ನಾನು ಇದು ಗಾಡೀಲಿದ್ದೀನಪ್ಪ, ಮಾಡ್ತೀನಿ ಆಮೇಲೆ. ಸರಿ ಆಯ್ತು, ನಾವು ಹೊರಡ್ತೀವಿ. ಹುಷಾರು, ಜಗಳ ಮಾಡ್ಬೇಡ.
ಹೋಗಿ ಬರ್ತೀವಿ.
ಹಾಂ, ಹೊರ್ಟ್ ಬರ್ತೀವಿ. ಸರಿ. ಹ್ಞೂ, ಇಲ್ಲ ಇಲ್ಲ, ಸರಿ ಆಯಿತು, ಓಕೆ. ಸರಿ, ಓಕೆ.
ಲೋ ಒಳ್ಳೇದಳಲ್ಲೋ, ನೀರೊಳಗೆ ಇಳಿಯಲ್ಲ ಬಿಡು, ಹುಷಾರಾಗಿ ಹೋಗ್ತೀವಿ. ವೆಯ್ಟ್ ಜಾಸ್ತಿ ಇದೀನಲ್ವಾ, ಅದಕ್ಕೆ ತೇಲ್ತಾ ಇರ್ತೀನಿ ನಾನು. ವೆಯ್ಟ್ ಜಾಸ್ತಿ ಇದ್ದೀರಾ ಮುಳ್ಕೊಬಿಡ್ತೀರಾ ಅಂತವನೆ ಕಳ್ಳನ ಮನೆ. ಸರಿ ಆಯ್ತು, ಹುಷಾರು ನೀನು. ಹ್ಞೂ, ಎಲ್ಲೂ ಹೊರಗಡೆ ಹೋಗ್ಬೇಡ್ರಿ ಜಾಸ್ತಿ. ಬಾಯ್. ಏನು ಮಾಡ್ತಾಳೆ?
ಹಲೋ ಹಾಯ್ ನಮಸ್ಕಾರ ಎಲ್ರಿಗೂ, welcome back to the channel. Friends, ನಾವು ರೀಸೆಂಟಾಗಿ ಕೇರಳ ಟ್ರಿಪ್ ಹೋಗಿದ್ವಿ. ನಾನು ವಿಜಯ್. ಸಮ್ಮರ್ ವೆಕೇಷನ್ಸ್ ಇತ್ತು, ಮಕ್ಕಳೆಲ್ಲ ಊರಲ್ಲಿದ್ದರು. ಸೊ ಹಾಗಾಗಿ ನಾವು ಎಲ್ಲಾದರೂ ಸುತ್ತಾಡ್ಕೊಂಬರೋಣ ಅನ್ನೋ ಪ್ಲ್ಯಾನ್ ಇತ್ತು. ಸಮ್ಮರ್ ಹಾಲಿಡೇಸಲ್ಲಿ ಯೂಶ್ವಲಿ ಎಲ್ಲಾದರೂ ಹೋಗ್ತಾ ಇರ್ತೀವಿ. ಸೊ ಈ ಸಲ ಕೂಡ ಅದೇ ಪ್ಲ್ಯಾನಲ್ಲಿ ಹೊರಗಡೆ ಹೋಗಿದ್ವಿ ಅಂತ ಹೇಳ್ಬೋದು. ಸೊ ವಿಡಿಯೋ ಅಂತೂ ರೆಕಾರ್ಡ್ ಮಾಡಿದ್ದೆ, ಸೊ ಹಾಗೆ ಅಪ್ಲೋಡ್ ಮಾಡೋಣ ಅಂತ ಹೇಳ್ಬಿಟ್ಟು ಎಡಿಟಿಂಗ್ ಮಾಡ್ತಾಯಿದ್ದೀನಿ.
ಮಾರ್ನಿಂಗ್.
ಸೊ ಅದ್ರ ಜೊತೆಗೆ ನಾವು ಹೋಗಿದ್ದು ಬಂದು ಅಲಪಿಗೆ, ಅಲಪುರ ಅಂತ ಹೇಳ್ತಾರೆ, ಏನಂತಾರೆ ಮಲಯಾಳಮಲ್ಲಿ ಅಂತ ಹೇಳ್ಬೋದು.
ಮಾರ್ನಿಂಗ್.
ನಾವು ಈ ಸಲ ಬಸ್ ಟ್ರಿಪ್ ತೊಗೊಂಡಿದ್ವಿ. ತುಂಬ ಪ್ಲ್ಯಾನಿಂಗ್ ಅಂತೆಲ್ಲ ಏನೂ ಇಲ್ಲ, ಹಿಂದೆ 2-3 ಡೇಸ್ ಮುಂಚೆ ಪ್ಲ್ಯಾನ್ ಮಾಡಿ ಎಕ್ಸಿಕ್ಯೂಟ್ ಮಾಡಿದಂಥದ್ದು ಅಂತ ಹೇಳ್ಬೋದು. ನಾವು ಯಾವಾಗಲೂ ಪ್ಲ್ಯಾನ್ ಎಲ್ಲ ಮಾಡ್ಕೊಂಡು ಮಾಡೋದು ತುಂಬ ರೇರು, ಯಾವಾಗ ಅನ್ಸುತ್ತೆ ಆವಾಗ ಹೊರಟ್ಬಿಡ್ತೀವಿ. ಸೊ ಆ ಥರ ಮುಂಚೆನೇ ಎಲ್ಲ ಪ್ಲ್ಯಾನ್ ಮಾಡಿ ಹೊರಟಿದ್ದಿದ್ರೆ ಮೋಸ್ಟ್ಲಿ ಶಾಪಿಂಗ್ ಎಲ್ಲ ಬೇಗನೆ ಮಾಡ್ಬೋದಿತ್ತೇನೋ. ಬಟ್ ಏನೂ ಶಾಪಿಂಗ್ ಮಾಡಿಲ್ಲ, ಏನಿಲ್ಲ. ನಾವು ಬಸ್ಗೆ ಹಾಫ್ ಆನ್ ಅವರ್ ಮುಂಚೆ ರೀಚ್ ಆಗಿದ್ದರಿಂದ ಅಲ್ಲೇ ಒಂದು ಸ್ವಲ್ಪ ಸಾಮಾನು ಕೂಡ ತೊಗೊಂಡ್ವಿ. ಸಾಮಾನು ಇನ್ the sense ಬಟ್ಟೆಗಳು ವಿಜಯ್ಗೆ ಅಲ್ಲೇ ಒಂದು ಸ್ವಲ್ಪ ಶಾಪ್ ಮಾಡಿಕೊಂಡು ಅಲ್ಲಿಂದಲ್ಲೇ ಹೊರಟ್ವಿ ಅಂತ ಹೇಳ್ಬೋದು. ಆಲಪಿ ಬಂದು ಏನಂತಾರೆ ಸಮುದ್ರಗಳು ಜಾಸ್ತಿ ಇರೋದ್ರಿಂದ ತುಂಬಾ ಹ್ಯುಮಿಡಿಟಿ ಇತ್ತು. ಸೊ ನಾವು ಅದೇ ಅಂದ್ಕೊಂಡ್ವಿ ಹೆಂಗಿರತ್ತೋ ಏನೋ ಅಂತ ಹೇಳ್ಬಿಟ್ಟು. ನಾವು ಕೇರಳಗೆ ಇದು ನಮ್ಮ ಥರ್ಡ್ ಟ್ರಿಪ್ ಅಂತ ಹೇಳ್ಬೋದು. ನಾವು ಫಸ್ಟು ಏನು ಮುನ್ನಾರ್ಗೆ ಹೋಗಿದ್ವಿ, ಆಮೇಲೆ ಬೇರೆ ಬೇರೆ ಕಡೆ ಹೋಗಿದ್ವಿ. ನೀವು ನೋಡಿರ್ಬೋದು, ವರ್ಕಲ ವೀಡಿಯೋನೂ ಕೂಡ ಹಾಕಿದ್ದೀನಿ. ಸೊ ಆ ಕಡೆ ಎಲ್ಲ ಹೋಗಿದ್ವಿ. ಈ ಸಲ ಅಲಪಿಗೆ ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ದು. ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸ್ ಅಂತ ಹೇಳ್ಬೋದು. ತುಂಬಾ ಖುಷಿ ಆಯಿತು ಹೋಗಿದ್ದು. ನಾವು ಮಂಗ್ಳೂರು ಕಡೆಗೆ ಇನ್ನೂ ಹೋಗಿಲ್ಲ. ಸೊ ಮಂಗ್ಳೂರಿಗೆ ಯಾವಾಗಾದರೂ ಹೋದಾಗ ಹೆಂಗಿತ್ತು ಇಲ್ಲಿಗೆ ಅಲ್ಲಿಗೆ ಕಂಪೇರ್ ಮಾಡಿ ನಾನು ಕೂಡ ವೀಡಿಯೋ ಮಾಡ್ತೀನಿ ಅಂತ ಹೇಳ್ಬೋದು. ಸೊ ಅಲ್ಲಿಗೆ ಹೋದ್ಮೇಲೆ ನಾನು ಆಗಲೇ ಹೇಳ್ದಾಗೆ ಸಮುದ್ರದ ತೀರ ಆಗಿರೋದ್ರಿಂದ ಎಲ್ಲ ಕಡೆ ಬೀಚ್ಗಳು, ಜೊತೆಗೆ ಬೋಟ್ಗಳು. ಎಂಟ್ರಾದ ತಕ್ಷಣ ನಂಗೆ ಆ ವೈಬ್ ಫೀಲ್ ಆಯಿತು. AC ಬಸ್ನಿಂದ ಇಳಿದ ತಕ್ಷಣ ಆ ಹ್ಯುಮಿಡಿಟಿಗೆ ಲಿಟ್ರಲಿ ನನಗೊಂದು ಥರಾನೇ ಆಗೋಯಿತು, ವಾಮಿಟಿಂಗ್ ಸೆನ್ಸೇಷನ್ ಆ ಥರ ಎಲ್ಲ. ಬಟ್ ಏನೂ ಮಾಡೋಕ್ಕಾಗೋದಿಲ್ಲ, ಒಂದು ಕಡೆ ಹೋದ್ಮೇಲೆ ಅದನ್ನೆಲ್ಲ ಎಕ್ಸ್ಪೀರಿಯೆನ್ಸ್ ಮಾಡಬೇಕು ಅಂತಲೇ ಹೋದ್ಮೇಲೆ ಖಂಡಿತ ಮಾಡಲೇಬೇಕು. ಆಮೇಲೆ ನಾವು 2-3 ಡೇಸ್ ಬಿಫೋರೇ ಅಲ್ಲಿ ಹೇಗೆ ಓಡಾಡೋದಕ್ಕೆಲ್ಲ ಏನು ಅಂತ ಪ್ಲ್ಯಾನ್ ಮಾಡ್ಕೊಂಡಾಗ ಬೈಕ್ ತೊಗೊಂಬಿಡೋಣ, ಹೇಗಿದ್ರು ಮಕ್ಕಳಿಲ್ಲ ಅಲ್ಲ, ಇಬ್ಬರೇ ಹೋಗೋದಲ್ವ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಸೊ ಅವ್ರಿಗೆಲ್ಲ ಹೇಳಿದ್ವಿ ಮುಂಚೆನೇ, ನಾವು ಬುಕ್ ಮಾಡ್ಕೊಂಡಿದ್ವಿ ಬೈಕ್ ಬೇಕಾಗತ್ತೆ ಅಂತ ಹೇಳಿಬಿಟ್ಟು. ಸೊ ಬಸ್ ಸ್ಟ್ಯಾಂಡಿಂದ ನಾವು ಮೊದಲು ಗಾಡಿ ತೊಗೊಬಿಡೋಣ ಅಂತೇಳಿ ಗಾಡಿ ತೊಗೊಳ್ಳಿಕ್ಕೆ ಅಂತ ಹೋಗ್ತಾಯಿದ್ದೀವಿ. ಗಾಡಿ ತೊಗೊಂಡು ನೆಕ್ಸ್ಟು ನಾವು ಹೋಟೆಲ್ಗೆ ಹೋಗ್ತೀವಿ, ಚೆಕ್ ಇನ್ ಆಗಬೇಕು. ಸೊ ಹಾಗಾಗಿ ನನಗಂತೂ ಅದು ನೀರನ್ನ ನೋಡ್ತಾ ಇದ್ರೆ ಫುಲ್ ಖುಷಿ ಖುಷಿ ಆಗ್ತಾಯಿತ್ತು. ಒಂದು ವರ್ಷ ನಾವು ಯೂಶ್ವಲಿ ಎಲ್ಲೂ ಟ್ರಾವೆಲ್ ಮಾಡೋದಿಲ್ಲ, 10 ಮಂತ್ಸ್ ಏನಂತಾರೆ.
बाद में टूर पैकेज है, house boat, shikara boat, kayaking, सब कुछ है।
मैं पहले बुक कर लिया था तो मुझे पता नहीं था। पूरा पैकेज कितना लेते मतलब क्या, मतलब इधर अलेपी का पूरा पैकेज?
आलेपी का अभी देखो कयाकिंग।
ಸೊ ನೋಡ್ಬೋದು, ನಾವು ಅದನ್ನೇ ಡಿಸ್ಕಸ್ ಮಾಡ್ತಾಯಿದ್ವಿ. ಮುಂಚೆನೇ ಪ್ಲ್ಯಾನ್ ಮಾಡ್ಕೊಂಡಿದ್ರೆ ಇದನ್ನೆಲ್ಲ ಮುಂಚೆನೇ ನಾವು ಡಿಸ್ಕಸ್ ಮಾಡಿ ಎಲ್ಲ ಆಗಿರ್ತೈತೇನೋ, ಬಟ್ ನಮ್ಮದೇನೋ ಯಾವಾಗಲೂ ಅನ್ಪ್ಲ್ಯಾನ್ಡ್ ಟ್ರಿಪ್ಗಳೇ ಆಗುತ್ತೆ. ಸೊ ಹಾಗಾಗಿ ನಾವು ಅವ್ರನ್ನೇ ಕೇಳ್ತಾಯಿದ್ವಿ ಹೇಗೆ ಓಡಾಡೋದು, ಎಲ್ಲಿ ಉಳ್ಕೊಳ್ಳೋಕ್ಕೆ ಮಾಡೋಕ್ಕೆ, ಏನೇನೆಲ್ಲ ನೋಡ್ಬೋದು ಅಂತೇಳಿ ವಿಜಯ್ ಡಿಸ್ಕಸ್ ಮಾಡ್ತಾಯಿದ್ರು. ಸೊ ನಮಗೊಂದು ಐಡಿಯಾ ಬಂತು. ಮುಂಚೆನೇ ಒಂದಷ್ಟು ಒಂದು 2 ಡೇಸ್ ಮುಂಚೆನೇ ಎಲ್ಲ ರಿಸರ್ಚ್ ಮಾಡಿದ್ವಿ. ಅದ್ರ ಜೊತೆಗೆ ಏನೇನಾದರೂ ಐಡಿಯಾ ಸಿಗುತ್ತಾ ಅಂತ ಡಿಸ್ಕಸ್ ಮಾಡ್ತಾಯಿದ್ವಿ. ಸೊ ಇವ್ರು ಬಂದು ಮೊದಲು ಮುಂಬೈನಲ್ಲಿ ಇದ್ರಂತೆ, ಅದನ್ನೇ ಕೇಳ್ತಾಯಿದ್ರು ವಿಜಯ್ ಹೇಗೆ ಇಲ್ಲಿ ಬಂದು ಇದನ್ನು ಸ್ಟಾರ್ಟ್ ಮಾಡಿದ್ದು ಅದು ಇದು ಎಲ್ಲ. ಸೊ ಒಂಥರ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಪೆಟ್ರೋಲ್ ಹಾಕಿಸ್ಬೇಕಾ?
हाँ हाँ।
ಪೆಟ್ರೋಲ್ ಹಾಕಿಸ್ಬೇಕಾ? ಸೊ ಅಲ್ಲಿಂದ ನಾವು ಹೋಟೆಲ್ಗೆ ಚೆಕ್ ಇನ್ ಆಗೋಣ ಅಂತ ಹೊರಟ್ವಿ. ಕ್ಯಾಮ್ಲಾಟ್ ಹೋಟೆಲ್ ಅಂತ ಅಂದ್ಬಿಟ್ಟು ತುಂಬಾ ಚೆನ್ನಾಗಿತ್ತು, ಕಂಫರ್ಟಾಗಿತ್ತು. ನಾವು ಒಂದು ನೈಟ್ ಅಲ್ಲೇ ಸ್ಟೇ ಮಾಡಿದ್ವಿ. ಸೊ ನೆಕ್ಸ್ಟ್ ನೈಟು ನಮಗೆ ಪ್ಲ್ಯಾನ್ ಮಾಡ್ಕೊಂಡಿದ್ದು ಬೋಟ್ ಹೌಸಲ್ಲಿ ಅಂತ. ಸೊ ಹಾಗಾಗಿ ಕ್ಯಾಮ್ಲಾಟ್ ಬಂದು ತುಂಬಾ ಚೆನ್ನಾಗಿದೆ. ಸ್ವಲ್ಪ ನಾವು ಗಾಡಿ ತೊಗೊಂಡು ಗಾಡಿ ಕಲೆಕ್ಟ್ ಮಾಡ್ಕೊಳ್ಳೋದಕ್ಕೂ ನಮಗೆ ಹೋಟೆಲ್ಗೂ ಆಲ್ಮೋಸ್ಟ್ ಒಂದು 7-8 ಕಿಲೋಮೀಟರ್ಸ್ ಅಂತ ಹೇಳ್ಬೋದು. ಬಟ್ ಚೆನ್ನಾಗಿತ್ತು, ಬೈಕಲ್ಲಿ ಓಡಾಡ್ಕೊಂಡು ಸುತ್ತಾಡ್ಕೊಂಡು. ಬಟ್ ತುಂಬ ಟಯರ್ಡಾಗಿತ್ತು. ನೀವು ನೋಡ್ಬೋದು, ನನ್ನ ಮುಖ ನೋಡಿದ್ರೆ ಗೊತ್ತಾಗುತ್ತೆ ಸಿಕ್ಕಾಪಟ್ಟೆ ಟಯರ್ಡಾಗಿತ್ತು. ಅವತ್ತು ಆಫೀಸ್ ಮುಗಿಸ್ಕೊಂಡು ಜಸ್ಟ್ 2 ಅವರ್ಸಲ್ಲಿ ಮನೆಗೆ ಹೋಗಿ ಲಗೇಜ್ ಎತ್ಕೊಂಡು ವಿಜಯ್ ಶಾಪಿಂಗು ಮಾಡಿಕೊಂಡು ನಾವು ಬಸ್ ಹತ್ತಿದಂಥದ್ದು. ನಮಗೆ
ಹೆಂಗೆ? How is the experience? How is the Josh?
Josh, hi. ಇದು first day, not even first day, half day, right?
ನಮ್ಮದು ಕನ್ನಡ ಚಾನಲ್.
ಇದು ಮೊದಲನೇ ದಿನ, ತುಂಬ ಹೈ ಜೋಶು, ಉತ್ಸಾಹ ತುಂಬ ಜಾಸ್ತಿನೇ ಇದೆ.
ಬೇರೆ ಥರ ಮೀನಿಂಗ್ ಬರುತ್ತೆ.
ಮತ್ತು ಅದೇ ನೀವು ಕನ್ನಡ ಅಂದಲ್ಲ, ಸೊ ಕನ್ನಡದಲ್ಲಿ ಜೋಶ್ ಏನಂತಾರೆ ನೀವೇ ಹೇಳ್ರಿ, ನೀವೇ ಕಮೆಂಟಲ್ಲಿ ಹಾಕಿ. ಸೊ ಉತ್ಸಾಹ ತುಂಬ ಚೆನ್ನಾಗಿದೆ. ಇನ್ನೂ 2 ದಿನ ಇಲ್ಲೇ ಕಳಿಬೇಕು, 2 ದಿನ ಇಲ್ಲೇ ಕಳಿಬೇಕು. ನೋಡೋಣ ಹೇಗಿರುತ್ತೆ. ತುಂಬಾ ಬಿಸಿಲು, ಬಿಸಿಲು ಅನ್ನೋಕ್ಕಿಂತ ಹ್ಯುಮಿಡಿಟಿ ಜಾಸ್ತಿ. ಒಂದು ಪಕ್ಷ ಬೆಂಗಳೂರು ಬಿಸಿಲು ತಡ್ಕೋಬೋದು, ಹ್ಯುಮಿಡಿಟಿ ತಡ್ಕೊಳಕ್ಕಾಗಲ್ಲ. ಸೊ ನಾವು ಎಂಜಾಯ್ ಮಾಡ್ತಾಯಿದ್ದೀವಿ, ನೀವು ಎಂಜಾಯ್ ಮಾಡಿ.
ನಾವು ನೋಡ್ಕೊಂಡು ಎಷ್ಟು ಕೆಟ್ಟದಾಗಿದೆ ವೆದರ್ ಅಂತಂದರೆ ಸಖತ್ತು ಹ್ಯುಮಿಡಿಟಿ. ಕೂದಲೆಲ್ಲ ಫುಲ್ ಒದ್ದೆ ಆಗಿಬಿಟ್ಟಿದೆ. ಬರೀ ಹೆಲ್ಮೆಟ್ ಹಾಕ್ಕೊಂಡು ಬಂದಿದ್ದಕ್ಕೆ ಕೂದಲೆಲ್ಲ ಒದ್ದೆ ಆಗಿಬಿಟ್ಟಿದೆ. ಸೊ ಬ್ರೇಕ್ಫಾಸ್ಟ್ ಇಲ್ಲ, ಲಂಚ್ಗೆ 12 ಗಂಟೆವರೆಗೂ ಕಾಯಬೇಕಂತೆ. ಟೈಮ್ 11:35. ಸೊ 25 ನಿಮಿಷ ವೆಯ್ಟ್ ಮಾಡಬೇಕು. ಹಾಗಾಗಿ ಒಂದು ಸ್ವಲ್ಪ ಜ್ಯೂಸ್ ಕುಡಿದ್ಬಿಡೋಣ ಅಲ್ಲಿವರೆಗೂ ಅಂತ ಹೇಳ್ಬಿಟ್ಟು ಜ್ಯೂಸ್ ಆರ್ಡ್ರ್ ಮಾಡಿ ಕೂತಿದ್ದೀವಿ. ಸೊ ನಾವಿಲ್ಲೇ ಅಕಾಮಡೇಟ್ ಇವತ್ತಾಗೋದು ಕ್ಯಾಮ್ಲಾಟ್ ಹೋಟೆಲ್ ಅಂತ ಅಂದ್ಬಿಟ್ಟು ಆಲಪಿ ಬಸ್ ಸ್ಟಾಪಿಂದ ಆಲ್ಮೋಸ್ಟ್ ಒಂದು 7-8 ಕಿಲೋಮೀಟರ್ಸೇ ಆಗುತ್ತೆ. ನಾವು ಅಲ್ಲೇ ಬಸ್ ಇಳಿದ್ಬಿಟ್ಟು ಆಟೋ ಮಾಡಿಕೊಂಡು ನಾವು ಬುಕ್ ಮಾಡಿದಂಥ ಇದಕ್ಕೆ ಹೋಗಿದ್ವಿ. ಗಾಡಿ ಟೂ ವೀಲರ್ ಬುಕ್ ಮಾಡ್ಕೊಂಡಿದ್ವಿ. ಸೊ ಅಲ್ಲಿಗೆ ಹೋಗಿ ಟೂ ವೀಲರ್ನ ಎತ್ಕೊಂಡು ಇಲ್ಲಿಗೆ ಬಂದಿದ್ದೀವಿ. ಬರೀ ಒಂದು 7 ಕಿಲೋಮೀಟರ್ಸ್ಗೆ ನಾನು ಫುಲ್ಲು ಬೆವತು ಬಟ್ಟೆ ಎಲ್ಲ ಒದ್ದೆ ಆಗ್ಬಿಟ್ಟಿದೆ, ಅಷ್ಟು ಹ್ಯುಮಿಡಿಟಿ ಇದೆ ಇಲ್ಲಿ. ಸೊ ಗೊತ್ತಿಲ್ಲ ಬೀಚಿಗೆ ಯಾವಾಗ ಹೋಗೋದು, ಎಷ್ಟೊತ್ತಿಗೆ ಹೋಗೋದು, ಏನು ಅಂತ. ಫಸ್ಟು ಚೆಕ್ ಇನ್ ಆಗಿ ಫ್ರೆಶಪ್ ಆಗಿ ಆಮೇಲೆ ಹೋಗಬೇಕು. ಫಸ್ಟು ಬೆಳಗ್ಗೆ ಟಿಫನ್ ಕೂಡ ಮಾಡಿಲ್ಲ, ಜ್ಯೂಸ್ ಕುಡಿಬೇಕು. ಬ್ರೇಕ್ಫಾಸ್ಟಿಗೆ ಏನೇನು ಜೋಡಿಸಿದ್ರು ಅದನ್ನ ಯಾವುದೂ ತೆಗ್ದೇ ಇಲ್ಲ, ಇನ್ನೂ ಕ್ಲೀನ್ ಮಾಡಿಲ್ಲ. ಮೋಸ್ಟ್ಲಿ 12 ವರೆಗೂ ಇರುತ್ತೆ ಅನಿಸುತ್ತೆ ಬ್ರೇಕ್ಫಾಸ್ಟು. ಹಾಗಾಗಿ ಇಲ್ಲಿ AC ಬಂದು
You don't have anything to eat? खाने के लिए कुछ भी नहीं है। स्नैक्स है, क्या है? चिकन नगेट्स, ठीक है, एक plate. No
French fries, nuggets fine.
Nuggets.
So ಜೊತೆಗೆ ನಗೆಟ್ಸ್ ಸಿಗುತ್ತಂತೆ ಸ್ನ್ಯಾಕ್ಸ್ ಥರ, ಜೊತೆ ತಿನ್ಕೊಂಬರ್ಬೇಕು. ಕೂದಲೆಲ್ಲ ಫುಲ್ಲು ಒದ್ದೆ ಆಗ್ಬಿಟ್ಟಿದೆ, ಅಷ್ಟು ಹ್ಯುಮಿಡಿಟಿ ಇದೆ, ಸೆಕೆ ಸೆಕೆ ಬಿಸಿಲು, ಮೈಯೆಲ್ಲ ಉರಿ ಉರಿ ಬಂತು. ಭಯ ಆಗ್ತಾ ಇರೋದು ಬೀಚ್ಗೆ ಹೋದ್ಮೇಲೆ ನಮ್ಮ ಕತೆ ಏನು ಅಂತ. ವಿಜಯ್ ಅಂತೂ ಫುಲ್ ಜೋಶಲ್ಲಿದೆ.
ನಾವು
ಎಕ್ಸ್ಪೀರಿಯನ್ಸ್ ಮಾಡೋಕ್ಕೆ ನಾನು ರೆಡಿ ಇದ್ದೀನಿ.
ಯಾವಾಗಲೂ ಜೋಶಲ್ಲಿ.
ಅದು ಯಾವಾಗಲೂ ಜೋಶಲ್ಲಿ ಇರ್ತಾರೆ. ನನಗೆ ವೆದರ್ ಚೇಂಜ್ ಆಯಿತು ಅಂದರೆ ಮೂಡ್ ಅಪ್ಸೆಟ್ ಆಗುತ್ತೆ ನನಗೆ. ನಾನು ಜಾಸ್ತಿ ಚಳಿನೂ ತಡೆಯಲ್ಲ, ಜಾಸ್ತಿ ಬಿಸಿಲೂ ತಡೆಯಲ್ಲ ನಾನು, ಆ ಥರ ತೋಡು. ಓಕೆ, ಸಿಗ್ತೀನಿ ಮತ್ತೆ.
ನಾವು ಸ್ವಲ್ಪ ಜ್ಯೂಸ್ ತೊಗೊಂಡು ಚಿಕನ್ ನಗೆಟ್ಸ್ ಮತ್ತು ಫ್ರೈಸನ್ನು ತೊಗೊಂಡ್ವಿ ಅಂತ ಅನಿಸುತ್ತೆ. ತೊಗೊಂಡ್ಬಿಟ್ಟು ಅಲ್ಲಿ ಸ್ವಲ್ಪ ಲೈಟಾಗಿ ತಿಂದ್ಕೊಂಡು ಆಮೇಲೆ ನಾವು ರೂಮ್ಗೆ ಹೋಗಿ ರೆಸ್ಟ್ ಮಾಡಿದ್ವಿ. ಫ್ರೆಶಪ್ ಆಗಿ, ಏಕೆಂದರೆ ಬೆಳಗ್ಗೆಯಿಂದ ನೆನ್ನೆ ನೈಟಿಂದ ಟ್ರಾವೆಲ್ ಮಾಡಿದ್ರಿಂದ, ಬೆಳಗ್ಗೆ ಎಲ್ಲ ಸುತ್ತಾಡಿದ್ರಿಂದ ತುಂಬ ಟಯರ್ಡ್ ಆಗಿತ್ತು. ಸೊ ಹಾಗಾಗಿ ನಾವು ತಕ್ಷಣ ಹೊರಡಲಿಲ್ಲ ಈಚೆಗೆ, ಆಮೇಲೆ ಹೋಗೋಣ ಅಂತ ಹೇಳಿಬಿಟ್ಟು ಸ್ವಲ್ಪ ರೂಮಲ್ಲಿ ರೆಸ್ಟ್ ಮಾಡಿದ್ವಿ. ಸೊ ನಾನು ಜ್ಯೂಸ್ ತೊಗೊಂಡಿದ್ದೆ, ವಿಜಯ್ ವಾಟರ್ಮೆಲನ್ ಜ್ಯೂಸ್ ತೊಗೊಂಡ್ರು, ನಾನು ಪೈನಾಪಲ್ ಜ್ಯೂಸ್ ತೊಗೊಂಡು ಟೇಸ್ಟ್ ಮಾಡಿದ್ವಿ. ಫುಡ್ ವೈಸ್ ಅಂತೂ ಕ್ಯಾಮ್ಲಾಟಲ್ಲಿ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಆ್ಯಂಬಿಯನ್ಸ್ is good, ಎಲ್ಲ ಚೆನ್ನಾಗಿದೆ. ಯಾರಾದರೂ ಅಲೆಪಿ ಟ್ರಿಪ್ ಪ್ಲ್ಯಾನ್ ಮಾಡ್ತಿದ್ರೆ ಕ್ಯಾಮ್ಲಾಟ್ ತುಂಬ ಚೆನ್ನಾಗಿದೆ, ಆರಾಮಾಗಿ ಹೋಗಿ ಸ್ಟೇ ಮಾಡ್ಬೋದು ಅಂತ ಹೇಳ್ತೀನಿ. ಸೊ ಹೀಗಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗಿದೆ. ಇಷ್ಟ ಆದರೆ ವಿಡಿಯೋನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಚಾನಲ್ಗೆ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.